ಇನ್ನು ರವಿಯವರು ಹೇಳಿದ್ದಾರೆ, ನೀವು ಮಾತಾಡಿದ್ದಕ್ಕೆಲ್ಲ ಒಂದು ಬಹಳ ದೊಡ್ಡ ಕೌಂಟರ್ ಕೊಟ್ಟಿದ್ದಾರೆ. ಏನು ಅಂತಂದರೆ, ನಿಖಿಲ್ ಅವರು ಯಾವ ಪಾತ್ರ ಮಾಡಿದರು ಕುರುಕ್ಷೇತ್ರದಲ್ಲಿ ಅಂತ.
ನೋಡಿ ಸರ್, ನಾಟಕದಲ್ಲೂ ಪಾತ್ರ ಮಾಡ್ತಾರೆ, ಸಿನಿಮಾದಲ್ಲೂ ಪಾತ್ರ ಮಾಡ್ತಾರೆ. ನಿಖಿಲ್ ಅವ್ರ ಬಗ್ಗೆ ಮಾತಾಡೋಷ್ಟು ಯೋಗ್ಯತೆ ಅವ್ರಿಗಿಲ್ಲ. ನಿಖಿಲ್ ಅವರು ಒಬ್ಬ ರಾಜ್ಯದ ಯುವ ನಾಯಕರು, ಪ್ರಧಾನಮಂತ್ರಿಯವರ ಮೊಮ್ಮಗ. ಸೋಲು ಗೆಲುವು ಇದ್ದೇ ಇರ್ತದೆ. ಇದೇ ರವಿಕುಮಾರು ನಮ್ಮದು 17ನೇ ರೌಂಡು 16ನೇ ರೌಂಡ್ ಲೀಡ್ ಇದ್ದಾಗ ಚನ್ನಪಟ್ಟಣ ಹೋಗಿದ್ರು. ಅದು ನೆನೆಸ್ಕೋಬೇಕು ಅವರು.
ಸೋಲ್ತೀನಿ ಅಂತ.
ಸೋತಿದ್ದೀನಿ ಅಂತ ಚನ್ನಪಟ್ಟಣ ಹೋಗಿದ್ರು. ಚಲುವರಾಯಸ್ವಾಮಿ ಅವರು ಅಲ್ಲೇ ಮಂಡ್ಯ ಮತ್ತು ಕೆ ಆರ್ ಪೇಟೆನ ಕಳ್ಕೊಂಡಿದ್ದೀವಿ ಅಂತ ಪ್ರೆಸ್ ಮೀಟು ಮಾಡಿದರು. ಅದು ನೆನ್ಕೋಬೇಕು. ಒಬ್ಬ ಮನುಷ್ಯ ಸೋತಿರ್ಬೋದು, ಬಟ್ ಸಂಘಟನೆ ಮಾಡ್ತೀನಿ ಅಂತ ಇವತ್ತು ಸುಧಾ ಉತ್ಸುಕರಾಗಿ ಇಡೀ ರಾಜ್ಯವನ್ನು ಸುತ್ತಾರಲ್ಲ, ಅದು ಮುಖ್ಯ ಅಲ್ವಾ?
ನಾ 2 ಸಾರಿ ಲಾಟ್ರಿ ಟಿಕೆಟ್ ತೊಗೊಂಡಿದ್ದೆ, ಒಂದು ಸಾರಿ ಲಾಟ್ರಿ ಹೊಡೆದೆ ಅಂತ.
ಲಾಟ್ರಿ ಹೊಡೆದಿತ್ತಲ್ಲ ಹೇಳಿದ್ನಲ್ಲ ಸರ್, ನಮ್ಮಲ್ಲಿ ಬಂಡೆ ಆಗಲಿಲ್ಲ ಅಂದರೆ ಲಾಟ್ರಿ ಹೊಡಿತಿತ್ತೋ ಬಂಪರ್ ಹೊಡಿತಿತ್ತೋ ಗೊತ್ತಾಯ್ತಿತ್ತು ಅಲ್ವಾ? ಬಂಪರ್ ಹೊಡಿತಿತ್ತು, ಲಾಟ್ರಿ ಹೊಡಿತಿತ್ತು ಗೊತ್ತಾಯ್ತಿತ್ತು. ಇವತ್ತು ಏನಾರ ಅವರು ಇವತ್ತು ಏನೋ ದೇವರೇ ಒಂದವ್ರಿಗೆ ಆಶೀರ್ವಾದ ಮಾಡಿದೆ ಅಂತ ಹೇಳ್ಬೇಕು. ಯಾಕೆಂದರೆ ನಮ್ಮಲ್ಲಿ ಬಂಡೆ ಆಗಲಾಗಿ ಇವತ್ತು ಚುನಾವಣೆಯಲ್ಲಿ ಶಾಸಕರಾಗಿದ್ದಾರೆ. ಶಾಸಕರಾಗಲಿಲ್ಲ ಅಂದರೆ ಸೀದಾ ನಿನ್ನ ಬುತ್ತಿನೇ ಕಟ್ಕೊ ಹೋಯ್ತಿದ್ರು. ನಿನ್ನ ಇಲ್ಲಿ ಮಂಡ್ಯ ಹೆಂಗದೆ ಅಂತ ನೋಡೋಕ್ಕಾಯ್ತಿಲ್ಲ. ಈಗ 5 ವರ್ಷ ಸೋತರು. 5 ವರ್ಷ ಸೋತಾಗ ಎಲ್ಲಿದ್ರು? 5 ವರ್ಷ ಸೋತ ಮೇಲೆ 5 ವರ್ಷ ಕ್ಷೇತ್ರದಲ್ಲಿ ಎಲ್ಲೋ ಬರೋರು, ಯಾವತ್ತೋ ಒಂದು ದಿವಸ ಬರೋರು. ನಾವು ಹಂಗಲ್ಲ, ಬೆಳಿಗ್ಗೆ ಸೋತ್ ಬೆಳಿಗ್ಗೆ ಅಂದ್ರೆ ಜನ ಜೊತೆ, ಜನರೊಂದಿಗೆ ಯಾವುದೇ ಒಂದು ಕಾರ್ಯಕ್ರಮ ಆಗ್ಬೋದು, ಯಾವುದೇ ಒಂದು ಸಣ್ಣ ಪುಟ್ಟ ಎಲೆಕ್ಷನ್ ಆಗ್ಬೋದು, ಜೊತೆಲಿ ಇದ್ಕೊಂಡು ನಾನು ಅವ್ರ ಕಷ್ಟ ಸುಖಗಳು ಭಾಗಿಯಾಗ್ತಾಯಿದ್ದೆ.
ಜನರ ಜೊತೆಗೆ.